ನಮಸ್ಕಾರ ರೈತ ಬಾಂಧವರಿಗೆ, ನಾನು Dr.Mahantesh Jogi, ತೋಟಗಾರಿಕೆ ಪ್ರಾಧ್ಯಾಪಕ. ಇವತ್ತು ನಾನು ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಕಲ್ಲಹಂಗರ್ಗ ಗ್ರಾಮಕ್ಕೆ ನಾನು ಇವತ್ತು ಬಂದಿದ್ದೇನೆ.
ಕಲ್ಲಂಗರಿ.
ಸೊ ತಾವು ಇಲ್ಲಿ ಮಲ್ಲಿಕಾರ್ಜುನ್ ಸರ್ ಅವರ ಒಂದು ಪ್ಲಾಟಿಗೆ ಬಂದಿದ್ದೇನೆ. ಇವತ್ತು ನುಗ್ಗೆ ಬೇಸಾಯ ಭಾಳಷ್ಟು ಇಂಪಾರ್ಟೆಂಟ್ ಇದೆ. ಯಾಕಪ್ಪ ಅಂದರೆ ನೋಡ್ಬೋದು, ನುಗ್ಗೆ ಭಾಳಷ್ಟು ಮಿರಾಕಲ್ ಪ್ಲಾಂಟ್ ಅಂತ ಹೇಳ್ತೀವಿ ನಾವು. ಯಾಕೆ ಮಿರಾಕಲ್ ಪ್ಲಾಂಟ್ ಹೇಳ್ತೀವಿ? ಒಂದು ಇದನ್ನು ಎಲೆ ಯೂಸ್ ಮಾಡ್ಬೋದು, ಒಂದು ಇದರದ್ದು ಕಾಯಿ ಯೂಸ್ ಮಾಡ್ಬೋದು, ಮತ್ತು ಇದ್ರ ಬೀಜನೂ ಕೂಡ ಯೂಸ್ ಮಾಡ್ಬೋದು, ಮತ್ತು ಅದ್ರ ಜೊತೆಗೆ ಇದ್ರ ತೊಗಟೆನೂ ಕೂಡ ಯೂಸ್ ಮಾಡ್ಬೋದು. ಸೊ ಇದನ್ನು ಬೇಸಾಯ ಕ್ರಮ ಹೆಂಗೆ ಮಾಡಬೇಕಪ್ಪ ಅಂದರೆ, ಸೊ ನೋಡ್ಬೋದು. ಸೊ ಇದ್ರ ಸ್ಟ್ಯಾಂಡರ್ಡ್ ಸ್ಪೇಸಿಂಗ್ ನಾವು ಬೇಸ್ಡ್ ಆನ್ the ನಮ್ಮದು ಇದು ಏನಪ್ಪ ಅಂದರೆ ಹೊಲಗಳ ಎಷ್ಟು ನಾವು ಲೊಕ್ಯಾಲಿಟಿ ನೋಡಿಕೊಂಡು, ಸೊ 10 ಬೈ 10 ಮಾಡ್ಬೋದು, ಅಥವಾ 8 ಬೈ 10 ಮಾಡ್ಬೋದು, 8 ಬೈ 14 ಮಾಡ್ಬೋದು. ಇಲ್ಲಿ ನೋಡ್ಬೋದು, ಈ ಬೆಳೆ ಇದು ಒಂದು 8 ತಿಂಗಳ ಕ್ರಾಪ್ ಇದೆ ಇದು. ಸೊ ಇದನ್ನು ಯಾವ ಥರ ಮಾಡಬೇಕು? ಫಸ್ಟಿಗೆ ನಾವು ಏನಪ್ಪ ಅಂದರೆ ರೋಗಳನ್ನು ಬಿಡಬೇಕು, ಸಾಲುಗಳನ್ನು ಹಾಕಬೇಕು. ಸಾಲುಗಳನ್ನು ಹಾಕಿ ಸಿಂಪಲ್ಲಾಗಿ ನಾವು ಬೀಜಗಳನ್ನು ತೊಗೋಬೇಕು. ಒಂದು ಡೈರೆಕ್ಟ್ ಬೀಜ ಸೋಯಿಂಗ್ ಮಾಡೋದು ಒಂದು ಮೆಥಡ್ ಇದೆ. ಇಲ್ಲ ಅಂದರೆ ಸೊ ಒಂದು ತಿಂಗಳು ನರ್ಸರಿ ನಾವು ಪಾಲಿಥಿನ್ ಕವರಲ್ಲಿ ನರ್ಸರಿ, ಪಾಲಿಥಿನ್ ಕವರಲ್ಲಿ ಬೀಜಗಳನ್ನು ಹಾಕಿ ನರ್ಸರಿ ಮಾಡಿ ಹಾಗೂ ಕೂಡ ನಾವು ಪ್ಲಾಂಟೇಷನ್ ಮಾಡ್ಬೋದು. ಸೊ ಇದು ಏನಪ್ಪ ಅಂದರೆ ಬಹಳಷ್ಟು 8 ತಿಂಗಳ ಬೆಳೆ ಇದೆ. ಆಲ್ಮೋಸ್ಟ್ ಎಲ್ಲ ನೀವು ನೋಡ್ಬೋದು, ಇದರಲ್ಲಿ ಆಲ್ರೆಡಿ ಹೂಗಳು ಬಂದಿದ್ದಾವೆ. ಸೊ ಆಲ್ರೆಡಿ ಮೊಗ್ಗುಗಳು ಬಂದಿದ್ದಾವೆ ನೋಡ್ಬೋದು. ಸೊ ಒಂದು ವರ್ಷದಲ್ಲಿ ನಿಮಗೆ ಸೊ ಈಗ ಫಸ್ಟ್ ಇಯರ್ ಪ್ಲಾಂಟೇಷನ್ ಇದೆ. ಸೊ ಒಂದು ಗಿಡಕ್ಕೆ ನಮ್ಗೆ ಆಲ್ಮೋಸ್ಟ್ ಎಲ್ಲ 100ರಿಂದ 200 ಕಾಯಿಗಳನ್ನು ಪಡಿಬೋದು. ಸೊ ನೆಕ್ಸ್ಟ್ ಇಯರ್ ಎರಡನೇ ವರ್ಷ ನಮಗೆ ಒಂದು ಸ್ವಲ್ಪ ಇದರದ್ದು ಬಡ್ಡೆ ಅಂತ ಹೇಳ್ತೀವಿ ನಾವು, ಮೇನ್ ಟ್ರಂಕ್ ಇದೆಯಲ್ಲ, ಸೊ ಇದನ್ನು ಪುಣ್ಣಿಂಗ್ ಮಾಡಿಕೊಂಡು ನೆಕ್ಸ್ಟ್ ಇಯರ್ ನಾವು ಇದನ್ನು ಮಾಡಿದರೆ ಭಾಳಷ್ಟು ಒಂದು ಕಾಯಿಗಳ ಸಂಖ್ಯೆ ಇರ್ಬೋದು, ಹೂಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ನೀವು ನೋಡಿದರೆ ತರಕಾರಿಗಳಲ್ಲಿ ಸೊ ಆಲ್ಮೋಸ್ಟ್ ಎಲ್ಲ ಹಾರ್ಡಿ ಪ್ಲಾಂಟ್ ಇದು. ಸೊ ಸಿಂಪಲ್ ಮ್ಯಾನೇಜ್ಮೆಂಟ್ ಇದೆ. ಸೊ ಯಾರಾದರೂ ರೈತರು ನುಗ್ಗೆ ಮಾಡ್ಬೋದಿತ್ತಂದರೆ ಸೊ ನಮ್ಮ ಇನ್ಫಾರ್ಮೇಷನನ್ನು ಕೇಳ್ಬೋದು. ಅದ್ರ ಜೊತೆಗೆ ಭಾಳಷ್ಟು ಜನಗಳಲ್ಲಿ ಸೊ ನುಗ್ಗೆ ಯಾಕೆ ಇಂಪಾರ್ಟೆನ್ಸ್ ಬಂದಿದೆ ಅಂತಂದರೆ, ಸೊ ಇದು ಎಲೆಗಳನ್ನು ನಾವು ನಾರ್ಮಲಿ ಸೊ ಸನ್ಲೈಟಿಂದ ನಾವು ಇದನ್ನು ಮಾಡಿ ಡ್ರೈ ಮಾಡಿ ಆರಾಮ್ಸೆ ತಿನ್ಬೋದು. ಇದರಿಂದ ಭಾಳಷ್ಟು ಈಗ ಏನಪ್ಪ ಅಂದರೆ ಸೊ ನ್ಯೂಟ್ರಿಷನಲ್ ಸೆಕ್ಯೂರಿಟಿ ಭಾಳಷ್ಟು ಒತ್ತು ಕೊಡ್ತಾ ಇದ್ದಾರೆ. ಇದ್ರ ನುಗ್ಗಿಯಿಂದ ಟ್ಯಾಬ್ಲೆಟ್ಸ್ ತಯಾರು ಮಾಡ್ಬೋದು, ಮತ್ತು ನುಗ್ಗೆ ದೋಸೆ ಮಾಡ್ಬೋದು. ಸೊ ಭಾಳಷ್ಟು ಒಂದು ಬೇರೆ ಬೇರೆ ವಿಧಗಳಲ್ಲಿ ನುಗ್ಗೆ ಒಂದು ಔಷಧಿ ಭಾಳಷ್ಟು ಒಂದು ಇಂಪಾರ್ಟೆಂಟ್ ಇದೆ ಅಂತ ಹೇಳ್ಬೋದು. ಸೊ ರೈತರು ಏನಪ್ಪ ಅಂದರೆ ಸೊ ಈಸಿ ಕ್ರಾಪ್ ಇದೆ. ಸೊ ಕಬ್ಬು ಮತ್ತು ಮೇವಿನ ಜೋಳ, ಸೊ ತೊಗರಿ, ಸೊ ಅದ್ರ ಜೊತೆಗೂ ಕೂಡ ಸೊ ಇಲ್ಲಿ ಈ ಥರನೂ ಕೂಡ ಹಾರ್ಡಿ ಕ್ರಾಪ್ ಆಗಿ ಬೆಳಿಬೋದು. So in between the main space ಇದೆಯಲ್ಲ, ಇಲ್ಲಿ ಇಂಟರ್ ಕ್ರಾಪು ಉಳ್ಳಾಗಡ್ಡಿ ಬೆಳಿಬೋದು ನಾವು, ಹೆಸರು ಬೆಳಿಬೋದು, ಅದ್ರ ಜೊತೆಗೆ ಸೋಯಾಬೀನ್ ಕೂಡ ಬೆಳಿಬೋದು. ಸೊ ತೋಟಗಾರಿಕೆಯಲ್ಲಿ ನುಗ್ಗಿನೂ ಕೂಡ ಭಾಳಷ್ಟು ಪ್ರಾಮುಖ್ಯತೆ ಬೆಳೆದಿದೆ. ಸೊ ಭಾಳಷ್ಟು ರೈತರು ಸೊ ಮುಂದೆ ಬಂದು ಈ ನುಗ್ಗೆಯನ್ನು ಬೆಳಿಬೋದು. ನುಗ್ಗೆಯಿಂದ ಬೆಳೆದು ಭಾಳಷ್ಟು ಶ್ರೀಮಂತರಾಗ್ಬೋದು. ಸೊ ನುಗ್ಗೆ ಭಾಗ್ಯ ಅಂತ ಹೇಳ್ಬೋದು. ಸೊ ಇದ್ರ ತಳಿಗಳು ಭಾಳಷ್ಟು ಇದಾವೆ. ಸೊ ಒಂದು ಭಾಗ್ಯ ಇದೆ, UHS Bagalkot development ಮಾಡಿದ್ದು. ನೆಕ್ಸ್ಟು ಇನ್ನೊಂದು PKM 1 ಅಂತಿದೆ, ಮತ್ತು ಒಡಿಸಿ ಅಂತ ಬಂದಿದೆ ರೀಸೆಂಟಾಗಿ. ಸೊ ನುಗ್ಗೆಯನ್ನು ಭಾಳಷ್ಟು ಎರಡು ವಿಧದಲ್ಲಿ ಬೆಳೀತಾರೆ. ಒಂದು ಲೀಫ್ ಪ್ರೊಡಕ್ಷನಲ್ಲಿ ಬೆಳೀತಾರೆ, ಇನ್ನೊಂದು ಪಾಡ್ ಪ್ರೊಡಕ್ಷನ್ಗೋಸ್ಕರ ಬೆಳೀತಾರೆ. ಸೊ ಲೀಫ್ ಪ್ರೊಡಕ್ಷನ್ಗೆ ಬೆಳಿಬೇಕಂದ್ರೆ ಸೊ ಕ್ಲೋಸ್ ಸ್ಪೇಸಿಂಗ್ ಹೋಗಬೇಕು, 3 ಬೈ 3, ಸೊ 3 ಬೈ 4. ಸೊ ನಮ್ಗೆ ಒಳಗಡೆ ಟ್ರ್ಯಾಕ್ಟರ್ ಓಡಾಡಬೇಕು. ಸೊ ನಾವು ಪಾಡ್ ಪ್ರೊಡಕ್ಷನ್ಗೆ ಕಾಯಿಗಳಿಗೋಸ್ಕರ ಬೆಳಿಬೇಕಂದ್ರೆ ವೈಡ್ ಸ್ಪೇಸಿಂಗ್ ಹೋಗ್ಬೇಕಾಗುತ್ತೆ. ಸೊ ಇದರಲ್ಲಿ ಭಾಳಷ್ಟು ಏನು ರೋಗ ಮತ್ತು ಕೀಟಗಳ ಹಾವಳಿ ಇಲ್ಲ, ನೀವು ನೋಡ್ಬೋದು ಇಲ್ಲಿ ಯಾವುದು ಏನು ಕೀಟ ಮತ್ತು ರೋಗ ಹಾವಳಿ ಇಲ್ಲ. ಸೊ ಬೆಸ್ಟ್ ಅಂದರೆ ನಮಗೆ ವರ್ಮಿ ಕಂಪೋಸ್ಟ್ ಆಯಿತು, ಎರೆಹುಳ ಗೊಬ್ಬರ ಆಯಿತು, ಸೊ ಕೊಟ್ಟಿಗೆ ಗೊಬ್ಬರ ಆಯಿತು, ಸೊ ನೀಮ್ ಆಯಿಲು ಸಿಂಪಲ್ ನಾವು ಸ್ಪ್ರೇ ಮಾಡ್ಬೋದು. ಸೊ ಇದ್ರ ಜೊತೆಗೆ ಹೂವಿಂದೊಂದು, ಸೊ ಇದಕ್ಕೆ Indian Institute of Horticulture Research IHR Bengaluru ಅಂತ ಹೇಳ್ಬೋದು. ಸೊ ವೆಜಿಟೇಬಲ್ ಸ್ಪೆಷಲ್ ಇದೆ, ಅರ್ಕ ತರಕಾರಿ ಸ್ಪೆಷಲ್ ಅಂತಿದೆ. ಸೊ ಅದು it is a mixture of micronutrients. ಅದನ್ನು ನಾವು ಸಿಂಪರಣೆ ಮಾಡೋದ್ರಿಂದ ಸೊ ಹೂಗಳ ಡ್ರಾಪನ್ನು ಕಂಟ್ರೋಲ್ ಮಾಡ್ಬೋದು. ಸೊ ಇವಾಗಿನ ಮಾರ್ಕೆಟ್ ನೋಡ್ಬೋದು ನೀವು. ಸೊ ಕೆಜಿಗೆ 200ರಿಂದ 300 ರೂಪಾಯಿ ಇದೆ. ಸೊ ಎರಡು ತಿಂಗಳ ಮಳೆ ಕಂಟಿನ್ಯೂಸ್ ಬಂದಿದ್ದರಿಂದ ಸೊ ಎಲೆಗಳ ಬಿದ್ದು ಹೋದು. ಸೊ ಈಗ ಹೊಸ ಗ್ರೋತ್ ಸ್ಟಾರ್ಟ್ ಆಗಿದೆ. ಸೊ ಇದರಿಂದ ನೀವು ಭಾಳಷ್ಟು ಬೇರೆ ಬೇರೆ ನ್ಯೂಸ್ ಪೇಪರಲ್ಲಿ ನೋಡ್ಬೋದು. ಸೊ ನುಗ್ಗೆಗೆ ಭಾಳಷ್ಟು ವ್ಯಾಲ್ಯೂ ಇದೆ. ಸೊ ರೈತರು ಮುಂದೆ ಬಂದು ಸೊ ನುಗ್ಗೆಯನ್ನು ಬೆಳೀರಿ ಅಂತ ಹೇಳ್ಬೋದು. ಸೊ ಯಾಕಪ್ಪ ಅಂದರೆ ನುಗ್ಗೆ ಭಾಳಷ್ಟು ವೀಕ್ ಸ್ಟೆಮ್ ಸಿಸ್ಟಮ್ ಇದೆ. ಸೊ ಗಿಡ ಹತ್ತೋದು ಬೀಳೋದು ಸಾಮಾನ್ಯ. ಸೊ ನುಗ್ಗೆಯಿಂದ ಏನು ನಮಗೇನು ಅಷ್ಟೇನು ಇರಲ್ಲ. ಸೊ ಸಸ್ಪಿಷಿಯಸ್ ಮೈಂಡ್ ಇರಬಾರ್ದು. ಸೊ ನುಗ್ಗಿ ತಿನ್ನಕ್ಕೆ ಹೇಳ್ತಾರೆ ಯಾರು, ನುಗ್ಗಿ ಬೆಳಿಬಾರ್ದಂತ ಭಾಳಷ್ಟು ಜನಗಳು ಹೇಳ್ತಾ ಇದ್ದಾರೆ. ಬಟ್ ನುಗ್ಗಿ ತಿನ್ಬೇಡ ಅಂತ ಯಾರೂ ಹೇಳಲ್ಲ. ಸೊ ಅದಕ್ಕೋಸ್ಕರ ನುಗ್ಗಿ ಬೆಳೀರಿ, ಬೆಳೆದು ಸೊ ನುಗ್ಗಿಯಿಂದ ಶ್ರೀಮಂತರಾಗ್ರಿ ಅಂತ ಹೇಳ್ತಾ, ಸೊ ಏನೇ ತೋಟಗಾರಿಕೆ ಬೆಳೆಗಳ ಬಗ್ಗೆ ಸೊ ಇನ್ಫಾರ್ಮೇಷನ್ ಬೇಕಂದರೆ ಸೊ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮಸ್ಕಾರ.